ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನಿ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡತ್ತೇನೆ. ಲಾಗ್ ಅನ್ನೋಕ್ಕಿಂತ ಒಂದಿಷ್ಟು ರೆಸಿಪಿ ಶೇರ್ ಮಾಡ್ಕೋತೇನೆ ರೀ ನಾ. ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ಅವು. ವಿಡಿಯೋಸ್ ಅನ್ಕ ಎಲ್ಲನೂ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ. ನಮ್ಮ ಮನೆಯವರು ಶಬರಿಗೆ ಹೊಂಟಿದ್ರು ರೀ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರು. ಹಾಗಾಗಿ ಹೋಗೋ ಟೈಮ್ದಾಗ ಅವ್ರಿಗೆ ಮಾಡಿ ಕಟ್ಟಿದ್ದು ಒಂದಿಷ್ಟಿಷ್ಟು ಅಷ್ಟೇ ಶೇರ್ ಮಾಡೇನಿ ರೀ ನಾನು. ಎಲ್ಲನೂ ಶೇರ್ ಮಾಡ್ಕೊಳಕ್ಕನ್ಕ ಆಗಿಲ್ಲ ರೀ. ಇವ ಶೇಂಗಾ ನೋಡ್ರಿ, ಹುರಿದ ಸೊಪ್ಪಿ ಅದು ಸುಲಿದು ಇಟ್ಕೊಂಡೇನಿ ರೀ. ಇವಾಗ ರೀ ಇವನ್ನ ಎರಡು ಥರ ಹಿಂಡಿ ಮಾಡಾಕಿದ್ದೇನೆ ರೀ ಈಗ. ಇವು ಅದ್ರಾಗ ಅಷ್ಟ್ರೊಳಗನ ಕರೆಂಟ್ ಹೋದ್ರೆ ಅವನ್ನ ಅಷ್ಟು ಹುರಿದು ರೆಡಿ ಮಾಡಿ ಇಟ್ಕೊಳ್ದ್ರಾಗ. ಇವ ಒಂದು ಕೆ ಜಿ ಎಳ್ಳು ತಂದಿದ್ದಾರೆ ರೀ, ಬಿಳಿ ಎಳ್ಳು. ಇನ್ನು ಹಂಗೆ ಇಟ್ಟರೆ ಹುಳ ಬೀಳ್ತಾವಂದು ಅವ್ನ ಸ್ವಲ್ಪ ಹುರಿದು ಇಡ್ಬೇಕಂತಂದು ಹುರಿಯಾಕತ್ತೇನೆ ನೋಡ್ರಿ ಇಲ್ಲಿ. ಇವು ಸುಮ್ಮ ಯಾವಾಗಾರ ಎದಕ್ಕಾರ ಅಷ್ಟು ಹತ್ತಾವು ಅಂದ್ರೂ ಒಂದು ಕೆ ಜಿ ತೊಗೊಂಬಂದಾರ ಅವನ್ನ. ಆದ್ರೆ ಎಲ್ಲಿ ಬಿಡತ್ತಂದು ಹುರಿದು ಇಡಾಕತ್ತೇನೆ ರೀ. ಅಂತ ಅವ್ನು ಹುರಿದ್ರಾಗನ ಕರೆಂಟ್ ಬಂದವು ರೀ. ಇಲ್ಲಿ ಅಗಸಿ ಮುಂದೆ ಮೊದಲು ಮಾಡ್ಬೇಕಂತಂದು ಅಗಸಿ ಇದು ಮಾಡತ್ತೇನೆ ನೋಡಿರಿ. ಹಿಂಗೆ ಮಿಕ್ಸಿಗೆ ಹಾಕೊಂಬಂದು ಒಂದು ಚಾನಸ್ಕೋಬೇಕು ರೀ ಅಗಸಿದು. ಶೇಂಗಾದೇನು ಚಾನ್ಸಂಗಿಲ್ಲ, ಆದರೂ ಅಗಸಿದು ಮ್ಯಾಗಿನ ಸೊಪ್ಪು ಇರ್ತೈತಲ್ಲ ಚಗಳ ಚಗಳ, ಹಿಂಗಾಗಿ ಚಾನಸ್ಬೇಕು ರೀ ಅದನ್ನು. ಅದು ಚಾನಿಸಿ ಮ್ಯಾಗೇನು ಬರ್ತೈತೆ ನೋಡಿರಿ ಮತ್ತು ಚಗಳ, ಅದನ್ನು ಮತ್ತೊಮ್ಮೆ ಅಗಸಿ ಹಾಕಾಗನ ಅದನ್ನು ಮತ್ತು ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸರ್ದಾಗ ಹಾಕೊಂಬರೋದು ರೀ. ಆಮ್ಯಾಗ ಅಷ್ಟು ಚಾನಿಸಿ ಒಂದು ಸ್ವಲ್ಪ ಏನು ಮ್ಯಾಗಿಂದು ಉಳಿತೈತ್ಲ ಅದು ತೌಡು ಉಳ್ದು ಬಿಡ್ತೈತಿ, ತೆಗೆದ್ರಿ. ಆಮ್ಯಾಗ ಬಂಗಿ ಪುಡಿ ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ ನಾನು, ಖಾರದ ಪುಡಿ ರೀ. ನಮ್ಮ ಮನ್ಯಾಗನ ಖಾರ ಕುಡ್ಸಿದ್ದೀನಿ ರೀ, ಹಿಂಗಾಗಿ ಅದನ್ನ ಮಸಾಲೆ ಪುಡಿ ಮಸಾಲೆ ಕುಡಿಸ್ಲಾರ್ದ ತೆಗ್ಸ್ಕೊಂಡೇನಿ ರೀ ಸ್ವಲ್ಪ, ಹಿಂಡಿಗೆ ಅದು ಬೇಕಾಗ್ತೈತೆ ಅಂದು ಅದನ್ನು ಹಾಕತ್ತೇನೆ ನೋಡಿರಿ ನಾ ಇಲ್ಲಿ. ಇವಾಗ ಶಿ ಒಂದು ಪಾವು ಕೆ ಜಿ ಅದಾವ್ರಿ ಇಷ್ಟ, ಭಾಳ ಏನಿಲ್ಲ ರೀ. ಈ ಖಾರ ನಮ್ಗೆ ಎಷ್ಟು ಬೇಕಾಗ್ತೈತೆ ನೋಡ್ಕೊಂಡು ಕೂಡಿಸ್ಕೊಂಡು ಆಮ್ಯಾಗ ಬೆಳ್ಳುಳ್ಳಿ, ಜೀರಿಗೆ, ಒಂಚೂರು ಕಲರಿಗೆ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಹೊಳ್ಳಿ ಮಿಕ್ಸಿ ಮಾಡ್ಕೋದ್ರಿ ಅದನ್ನು. ಆಮ್ಯಾಗ ಚಲೋ ಆಕತ್ರಿ. ಜೀರಿಗೆ ಒಂದು ಸ್ವಲ್ಪ ಹಾಕೋದ್ರಿ, ಹಾಕಿ ಇಷ್ಟು ಮಾಡಿ ಎಲ್ಲ ಕೂಡಿ ಒಂದು ಮಿಕ್ಸಿಗೆ ಹಾಕೊಂಡು ಅಂದ್ರೆ ಮತ್ತು ಕರೆಕ್ಟ್ ಹದ ಆಗಿಬಿಡ್ತೈತೆ ರೀ ಅದು. ಹಂಗತ್ತ ಅರ್ಶಿನ ಪುಡಿ ಅದೇನು ಭಾಳ ಹಾಕೋಂಗಿಲ್ಲ ರೀ, ಭಾಳ ಹಾಕಿದ್ರೆ ಮತ್ತೆ ಮದ ಆಕೈತತ್ತಾರೆ ರೀ. ಸ್ವಲ್ಪ ಕಲರ್ಗೆ ಹಾಕಿ ಬಿಡೋದ್ರಿ ಅದನ್ನು. ಅಷ್ಟು ಹಾಕೀನಿ ನೋಡಿರಿ ನಾ ಇಲ್ಲಿಗ. ಅದು ಕೊಂಡದ್ದು ಪ್ಯಾಕೆಟ್ ಐತ್ರಿ ಪೌಡ್ರ, ಅದಕ್ಕೆ ಹಂಗೆ ಕಾಣಕತೈತೆ ರೀ. ಈಗ ಉಪ್ಪು ಹಾಕಾಕತ್ತೇನೆ ರೀ ಇಲ್ಲಿ. ಉಪ್ಪು ನೋಡಿರಿ ನಿಮ್ಮ ಖಾರ ಹೆಂಗಿರ್ತೈತೆ ನೋಡ್ಕೊಂಡು ಹಾಕೋರಿ. ಖಾರ ಭಾಳ ಇತ್ತಂದ್ರೆ ಒಂದು ಸ್ವಲ್ಪ ಉಪ್ಪು ಹೆಚ್ಚಾದ್ರೆ ನಡಿತೈತೆ ರೀ. ಖಾರ ಸಪ್ಪಿತ್ತಂದ್ರೆ ಉಪ್ಪು ಹೆಚ್ಚಾದ್ರೆ ನಡೆಯಂಗಿಲ್ಲ ರೀ, ಬರೀ ಉಪ್ಪು ಉಪ್ಪು ಹತ್ತೈತಿ. ಆಮ್ಯಾಗ ಇವು ಜೀರಿಗೆ ರೀ, ಅವ್ನು ಹಂಗೆ ಹಸಿವು ಹಾಕೊಂಡಿರ್ತೇನೆ ರೀ ನಾ. ಮಿಕ್ಸಿ ಮಿಕ್ಸಿಗೆ ಮಾಡಾಗೆಲ್ಲ ಸಣ್ಣ ಕೈಗೆ ಆಗಿ ಕೂಡ್ತೈತೆ ರೀ ಅದು. ಆಮ್ಯಾಗ ಇವು ಬೆಳ್ಳುಳ್ಳಿ ನೋಡಿರಿ, ಇಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಇದನ್ನೆಲ್ಲ ಹೊಳ್ಳಿ ಒಮ್ಮೆ ಮಿಕ್ಸಿ ಮಾಡ್ಕೊಂಡು ಅಂದ್ರೆ ಆತು ರೆಡಿ ಆಕತ್ರಿ ಅದು ಅಗಸಿ ಹಿಂಡಿ. ನಾ ಇವ್ರಿಗೆ ಶಬರಿಗೆ ಹೋಗಾಗ ಅಗಸಿ ಹಿಂಡಿ, ಆಮ್ಯಾಗ ಶೇಂಗಾದ ಹಿಂಡಿ, ಆಮ್ಯಾಗ ಶೇಂಗಾದ ಪಲ್ಯ, ಶೇಂಗಾ ಹೋಳಿಗೆ, ಇಷ್ಟು ಹೆಚ್ಚಾಗಿ ಶೇಂಗಾದ ಐಟಮ್ನ ಆಗೈತೆ ರೀ.
ಅಂದ್ರೆ ನಾ ಶೇಂಗಾದ ಉಂಡೆ ಮಾಡ್ಬೇಕಂತಂದು ಅಂದ್ಕೊಂಡೀನಿ ರೀ, ಆದರೆ ಇವ್ರು ನಮ್ಮ ಮನೆಯವರು ಬೇಡ ಹೋಳ್ಗೆ ಮಾಡಂದ್ರಿ, ಹಾಗಾಗಿ ಹೋಳ್ಗೆ ಮಾಡಿದ್ದೀನಿ ರೀ. ಆಮೇಲೆ ಚಕ್ಲಿ, ಕಟಿ ಬಕ್ರಿ, ಹುಳಿ ಅನ್ನ ಅದು ಮಾಡಿದ್ದೀನಿ ರೀ. ಹುಳ್ಬಾನ ಅಂತಾರೆ ನೋಡ್ರಿ ಅದು. ಆಮ್ಯಾಗ ಕಡ್ಲೆ ಹಿಟ್ಟು ಹಾಲೊಳಗೆ ಮಿಕ್ಸ್ ಮಾಡಿ ಜುನ್ಕ ಮಾಡೀನಿ ರೀ. ಅದನ್ನು ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಂತಂದು ಅಂದ್ಕೊಂಡೀನಿ ರೀ, ಆದ್ರೆ ಅರ್ಜೆಂಟ್ ಅರ್ಜೆಂಟಾಗ ನಾನು ಮಾಡೋದಾಗಲಿಲ್ಲ ರೀ ಯಾವುದು. ಇನ್ನೊಮ್ಮೆ ಯಾವಾಗಾರು ಮಾಡಿದಾಗ ಶೇರ್ ಮಾಡ್ತೀನಿ ರೀ. ಹಾಲಿನ ಜೋಡಿ ಜುನ್ಕ ಮಾಡೋದು ಆಯ್ತು ನೋಡಿರಿ. ಇದು ಅಗಸಿದು ಬೆಳ್ಳುಳ್ಳಿ ಅದು ಹಾಕಿ ಮಿಕ್ಸ್ ಮಾಡ್ಕೊಂಬಂದು ನೋಡಿರಿ, ಹಿಂಗೆ ಆತು ನೋಡ್ರಿ ಅದು. ಇವು ಅಗಸಿ ಬೀಜ ತಂದು ಅಂತಾರೆ ನೋಡಿರಿ. ಆದರೆ ಇದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಅಗಸಿ ಹಿಂಡಿ ಹುಳಿ ಅನ್ನ ಆಮ್ಯಾಗ ಕಟ್ಟಿ ಬಕ್ರಿ ಯಾರು ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಅನ್ಕ ಏನು ತಿಂತಿದ್ದಿಲ್ಲ ರೀ, ಇಲ್ಲಿ ನಮ್ಮ ಗಂಡ ಮನೆ ಬಂದ್ಮ್ಯಾಗ ಗೊತ್ತು ರೀ ಇವೆಲ್ಲ.
ಆದರೂ ಈ ಕಡೆ ಮಡ್ಡಿ
ಮಡ್ಡಿ ಊರನ್ನ ಹಂಗೆ ಅಂಥದ್ದು ಹೆಚ್ಚು ರೀ. ಇದು ಶೇಂಗಾದ ಹಿಂಡಿ ನೋಡ್ರಿ. ಇಲ್ಲಿ ಶೇಂಗಾ ಮಿಕ್ಸಿಗೆ ಹಾಕೊಂಡನ್ರಿ. ಇವನೇನು ಚಾನ್ಸದದು ಏನಾರ ಹಂಗಿಲ್ಲ ರೀ, ಅದು ಜರಡಿ ಹಿಡಿದದು ಆತು ನೋಡ್ರಿ. ಹಿಂಗೆ ರೆಡಿ ಮಾಡೀನಿ ರೀ ಅದನ್ನು. ಅದ್ರಗತೆನ ಸೇಮ್ ಎಲ್ಲ ಬೆಳ್ಳುಳ್ಳಿ, ಜೀರಿಗೆ, ಅದು ಉಪ್ಪು ಇದೆಲ್ಲ ಹಾಕಿ ಮಾಡೋದು ರೀ. ಆಮ್ಯಾಗ ಇಲ್ಲಿ ಚಕ್ಲಿ ಮಾಡ್ಬೇಕಂತಂದು ರೆಡಿ ಮಾಡ್ಕೊಂಡೇನೆ ನೋಡ್ರಿ ನಾನು.
ಐದು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್.
ಇದು ಅಕ್ಕಿ ಪುಟಾಣಿ ಗ್ಲಾಸ್ ಪುಟಾಣಿ ಹಾಕಿ, ಆರು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ಪುಟಾಣಿ ಹಾಕಿ ಬೀಸ್ಕೊಂಬಂದೇನಿ ರೀ ಅದನ್ನು. ಬೀಸ್ಕೊಂಬಂದಾದ್ಮ್ಯಾಗ ರೀ ಅದಕ್ಕೆ ಚಕ್ಲಿ ಪೌಡ್ರ್ ಇತ್ತು ರೀ ಮನ್ಯಾಗ ಮುಂಚೆ ತಂದಿದ್ದು, ಅದನ್ನ ಹಾಕೀನಿ ರೀ. ಆಮ್ಯಾಗ ಎಳ್ಳು ಹಾಕೀನಿ ರೀ. ಆಮ್ಯಾಗ ರುಚಿಗೆ ತಕ್ಕಟ್ಟು ಉಪ್ಪು ರೀ, ಜೀರಿಗೆ, ಇದು ಅರ್ಶಿನ ಪುಡಿ ನೋಡಿರಿ. ಕಲರ್ಗೆ ಒಂದು ಸ್ವಲ್ಪ ಪಾಕೆಟ್ ಐತ್ರಿ, ಮನ್ಯಾಗಿಂದಿಲ್ಲ ರೀ ಅದು, ಕೊಂಡು ತೊಗೊಂಬಂದಿದ್ದೈತ್ರಿ. ಆಮ್ಯಾಗ ಚಿಲ್ಲಿ ಪೌಡ್ರ್ ನೋಡಿರಿ, ಆಗ ಹಿಂಡಿ ಮಾಡಕ್ಕೆ ಹಾಕಿದ್ನಲ್ಲ ರೀ, ಆದರೆ ಅದು ಅದನ್ನು ಇಲ್ಲೇ ಸ್ವಲ್ಪ ಹಾಕತ್ತೇನೆ ರೀ ನಾ. ಅದು ಚಕ್ಲಿ ಪೌಡ್ರ್ ಇರ್ತೈತೆ ಖರೆ, ಅದ್ರೊಳಗೆ ಏನು ಭಾಳ ಹಂಗೆ ಖಾರದು ಭಾಳ ಇರಂಗಿಲ್ಲ ರೀ ಅದು. ಇಷ್ಟು ಸುಮ್ಮ ನೇಮಕ್ಕೆ ಹಾಕಿದಂಗೆ ರೀ ಅದನ್ನ. ಅದ್ರ ಮ್ಯಾಗ ಹಿಂಗೆ ಎಲ್ಲ ಥರ ಹಾಕಬೇಕು ರೀ. ಈಗ ಉಪ್ಪು ಹಾಕತ್ತೇನೆ ನೋಡಿರಿ. ಹಾಕಿ ಇಷ್ಟು ಸೇರಿಸಿ ಚಲೋ ತಂಗ ಕಲಸ್ಕೊಂಡು ಕಾದ ಎಣ್ಣೆ ಹಾಕ್ಬೇಕು ರೀ ಅದಕ್ಕೆ. ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಕಾಸ್ಕೊಂಡು ಇದ್ರೊಳಗೆ ಹಾಕಿದ್ರೆ ನಾವು ಎಣ್ಣೆ ಎಷ್ಟು ಹಾಕ್ತೀವಿ ಅಷ್ಟು ಪಳ್ ಆಕಾವ್ರಿ ಅವು, ಬಿರ್ಸಾಗಂಗಿಲ್ಲ. ನಾ ಎಣ್ಣೆನೂ ಸ್ವಲ್ಪ ಹಾಕೀನಿ ರೀ, ಇಲ್ಲಿ ಹಾಕೀನಿ ನೋಡಿರಿ ಅಷ್ಟು. ಹಂಗೆ ಎಣ್ಣೆ ಸುರಿಯಾನ ಹಂಗೆ ಕುದಿಬೇಕು ನೋಡಿರಿ. ಅಲ್ಲಿ ಕುದಿಯತೈತೆ ನೋಡಿರಿ, ಹಿಟ್ಟು ಕುದಿಬೇಕು ರೀ. ಅಷ್ಟೇ ಎಣ್ಣೆ ಬಿಸಿ ಇರ್ಬೇಕು ರೀ ಅದು. ಎಣ್ಣೆ ಸುಡಾಕೈತ್ರಿ ಅದು, ಕೈ ಹಾಕಿನೊಮ್ಮೆ. ಅದನ್ನೆಲ್ಲ ಚೊಲ್ತಂಗೆ ಸರಿಯಾಗಿ ಕೂಡಿಸ್ಕೊಂಡು ಅದಾದ್ಮ್ಯಾಗ ನಾದ್ಕೋಬೇಕು ರೀ ಅದನ್ನು. ಸುಮ್ಮನೆ ರೊಟ್ಟಿಗೆ ಅದು ಹೆಂಗೆ ನಾದ್ಕೋತೀವಲ್ಲ ರೀ, ಆ ಹದದ್ಲೇ ನಾದೋದ್ರಿ. ಆಮೇಲೆ ನಮಗೆ ಬೇಕಾದಷ್ಟು ಸ್ವಲ್ಪ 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 ಸ್ವಲ್ಪನ ಮೆತ್ತಗೆ ಮಾಡ್ಕೊಂಡು ಚಕ್ಲಿ ಮಾಡಕ್ಕೆ ಬರ್ತೈತೆ ರೀ. ಒಮ್ಮೆ ಮಿದು ನಾದ್ಬಿಟ್ಟು ಅಂದ್ರೆ ಅರಳು ಬಿಡ್ತೈತೆ ರೀ ಹಿಟ್ಟು, ಎಣ್ಣೆ ಭಾಳ ಕುಡಿತಿದ್ದವು. ಹಾಗಾಗಿ ಒಂದು ಸ್ವಲ್ಪ ಬಿರ್ಸಿದ್ದಟ್ಟನ ಚಲೋ ರೀ, ಎಣ್ಣೆ ಭಾಳ ಕುಡಿಯಂಗಿಲ್ಲ. ಇಲ್ಲಿ ಮಾಡಾಕತ್ತೀನಿ ನೋಡಿರಿ ನಾ ಈಗ. ಖಾರದ ಐಟಮ್ ಅಲ್ರಿ ಚಕ್ಲಿ ಅಂದ್ರೆ ಓಡ್ತಾವೆ ಅಂದ್ಕೊಂಡು ಅದನ್ನ ಎಷ್ಟು ಬೇಯಿಸ್ಕೊಂಬಂದಿನಿ ಅಷ್ಟು ನಾದ್ಬಿಟ್ಟೀನಿ ರೀ ನಾನು. ಎಷ್ಟಾಗಿದ್ದು ನೋಡ್ರಿ ಒಂದು ಬುಟ್ಟಿ, ಚಲೋ ಆಗಿದ್ದು ರೀ ಅವೆಲ್ಲ.
ನೋಡಿರಿ ಚಕ್ಲಿ ಹೆಂಗಾಗ್ಯಾವತ್ತ ಕಮೆಂಟ್ ಮಾಡಿ ಹೇಳ್ರಿ. ಆದ್ರೆ ನಮ್ಮ ಮನೆಯವರು ಶಬರಿಗೆ ಹೋದ್ಮ್ಯಾಗ ನಾ ಊರಿಗೆ ಹೋದ್ನಿ ರೀ. ಹಿಂಗಾಗಿ ಯಾವ ವಿಡಿಯೋ ಅನ್ಕ ಮಾಡೋಕ್ಕಾಗಿದ್ದಿಲ್ಲ ರೀ ನನಗೆ. ಇದು ಶೇಂಗಾದ ಹೋಳ್ಗೆಗೆ ಹಂಗೆ ಉಂಡೆ ಮಾಡಿ ಇಟ್ಕೊಂಡು ನೋಡಿರಿ, ಒಂದು ಶೇಂಗಾ ಮಿಕ್ಸಿಗೆ ಹಾಕಿ ಆಮ್ಯಾಗ ಬೆಲ್ಲ ಅದು ಕೂಡಿಸ್ಕೊಂಡು ಅವ್ನು ಉಂಡೆ ಮಾಡಿ ಇಟ್ಕೊಂಡೇನಿ ರೀ. ಅದು ಇಟ್ಕೊಂಡು ಉಂಡೆ ಮಾಡಿಟ್ಟು ಒಂದು ತಾಸಿಗೆ ಅದು ಹೆಂಗೆ ಎಣ್ಣೆ ಬಿಟ್ಟೈತೆ ನೋಡಿರಿ ಅದು ಕೆಳಗೆ. ತಡ್ರಿ ಅಲ್ಲಿ ತೋರಿಸ್ತೀನಿ ನೋಡಿರಿ ನಾನು. ಅದು ಶಿಸ್ತು ಎಣ್ಣೆ ಬಿಟ್ಬಿಟ್ಟಾವ್ರಿ ಅವು ಶೇಂಗಾದ ಉಂಡೆ. ಏನೋ ನನಗೆ ಕನ್ಫ್ಯೂಸ್ ಆಗಿಬಿಡ್ತು ರೀ ಅದು ಹಿಂಗೆ ಹೆಂಗತ್ತಂದು. ಅಲ್ಲಿ ನೋಡಿರಿ ಅಲ್ಲಿ ಕೆಳಗೆ ಅದು ಕರಿ ಇದು ಐತೆನ ನಾ ಕಡಾಯಿ ಐತೆನ ನಾ ಅಷ್ಟು ಗೊತ್ತಾಗವಲ್ದು ರೀ. ಅದು ನೋಡಿರಿ ಅಷ್ಟು ಎಣ್ಣೆ ಬಿಟ್ಟೈತ್ರಿ ಅದು. ಶೇಂಗಾ ಎಣ್ಣೆ ಐಟಮ್ ಅಲ್ರಿ, ಹಿಂಗಾಗಿ ಎಣ್ಣೆ ಬಿಟ್ಟಾವ ನೋಡ್ರಿ ಅವು. ಚಲೋ ಆಗಿದ್ರು ಹೋಳ್ಗೆ. ಮೈದಾ ಹಿಟ್ಟು ಅದು ಸೇರಿಸಿನ ಮಾಡತ್ತೀನಿ ರೀ ನಾ. ಗೋಧಿ ಹಿಟ್ಟು ಅದೇನು ಹಾಕಿದ್ದಿಲ್ಲ ರೀ. ಗೋಧಿ ಹಿಟ್ಟು ಮನ್ಯಾಗ ತಿನ್ನೋದಾದ್ರೆ ನಡಿತೈತೆ ರೀ, ಹೊರಗೆ ಎಲ್ಲಾರು ಒಯ್ಯೋದಾದ್ರೆ ಮೈದಾ ಹಿಟ್ಟು ಆದ್ರೆ ಒಂದು ಸ್ವಲ್ಪ ಚಲೋ ಅನ್ನಿಸ್ತಾವ್ರಿ ಅವು. ಹಿಂಗಾಗಿ ಹಿಂಗೆ ಮಾಡೀನಿ ನೋಡಿರಿ ನಾ ಶೇಂಗಾದ ಹೋಳ್ಗೆ. ಮುಂಚೆ ಮಾಡೋದಕ್ಕಿಂತನೂ ಚಲೋ ಆಗಿದ್ದು ರೀ ಈಗ ಶೇಂಗಾದ ಹೋಳ್ಗೆ. ರಾತ್ರಿ ಮಲ್ಕೋ ಟೈಮ್ದಾಗ ಎಡಿಟಿಂಗ್ ಮಾಡತ್ತೇನೆ ರೀ. ನಮ್ಮ ಚಾರು ಎದ್ದಳ್ರಿ, ಹಿಂಗಾಗಿ ಅಳಾಕತ್ತ ನೋಡ್ರಿ ಆಕಿ. ಮತ್ತು ಆಕಿನ ಅವ್ರ ಪಪ್ಪ ಕರ್ಕೊಂಡ್ರಿ ನಾ ಎಡಿಟಿಂಗ್ ಮಾಡತ್ತೇನೆ ರೀ ಈಗ. ಹೋಳ್ಗೆ ಹಿಂಗೆ ಮಾಡತ್ತೇನೆ ನೋಡಿರಿ. ಆದ್ರೂ ಇಷ್ಟ ನೋಡಿರಿ, ಶೇಂಗಾದ ಹೋಳ್ಗೆ ಏನು ಭಾಳ ದೊಡ್ಡ ಮಾಡಂಗಿಲ್ಲ ರೀ ಯಾರಾದರೂ. ಇಷ್ಟ ಸಣ್ಣನ ಮಾಡ್ಬೇಕು ರೀ ಅವನ್ನ. ಈ ಹೂರ್ಣ ಹೋಳ್ಗೆ ಅದು ದೊಡ್ಡ ಮಾಡ್ದಂಗೆ ಇವ್ನು ಮಾಡಕ್ಕೆ ನಡೆಯಂಗಿಲ್ಲ ರೀ. ಮಾಡೋರು ಮಾಡ್ತಿರ್ಬೋದು ರೀ, ಎಲ್ಲೋ ನೋಡ್ದಂಗೆ ಆಗೈತೆ ನನಗಾದ್ರೂ ದೊಡ್ಡ ಶೇಂಗಾದ ಹೋಳ್ಗೆ. ಆದ್ರೂ ಸಣ್ಣನ ಮಾಡ್ಬೇಕು ರೀ ಅವ್ನ ಇಷ್ಟ ರೀ. ನೋಡೋದು ಸೃಷ್ಟಿ ನಿಯಮ ನೋಡಿರಿ, ಯಾವ್ದು ಹೆಂಗೆ ಮಾಡ್ಬೇಕು ಅನ್ನೋದು. ಶೇಂಗಾದ ಹೋಳ್ಗೆ ಆದ್ರೆ ಸಣ್ಣ ಮಾಡಬೇಕು, ಹೂರ್ಣದ ಹೋಳ್ಗೆ ಆದ್ರೆ ದೊಡ್ಡ ಮಾಡ್ಬೇಕು ಅನ್ನೋದು ಹೆಂಗೆ ರೀ ಹೆಂಗೆ ನೋಡಿರಿ. ಇಲ್ಲಿ ನೋಡಿರಿ ನಮ್ಮ ಚಾರು ಹಿಂಗೆ ತೊಟ್ಲಾಗದು ಎದ್ದೆದ್ದು ಕುಂದ್ರತ್ತಾಳ್ರಿ ಆಕಿ. ಎದ್ದು ಕುಂದ್ರೋದು, ಆಮ್ಯಾಗ ತೊಟ್ಲು ಹಗ್ಗ ಹಿಡ್ಕೊಂಡು ಕಾಲು ಹೊರಗೆ ಹಾಕೋದು, ಎದ್ದು ನಿಂತು ಕಾಲು ಹೊರಗೆ ಹಾಕೋದು ಅದು ಮಾಡಾಕತ್ತಾಳ್ರಿ. ಇನ್ನು ಕೆಳಗಿನ ಮನೆಗೆ ಹೋಗೋಣ ತೊಟ್ಲ ಉಚ್ಚಿಡ್ಬೇಕಂತಂದು ಅಂದ್ಕೊಂಡು ಬಿಟ್ಟಿವಿ ರೀ. ಅನ್ನೇನೇನು ಹೊಳ್ಳಿ ಕೆಳಗೆ ಹೋಗಿ ಕಟ್ಟಂಗಿಲ್ಲ, ಅದನ್ನ ಉಚ್ಚಿದ್ವಿ ಅಂದ್ರೆ ಮುಗೀತು ರೀ. ಅದನ್ನು ಕೆಳಗೆ ತೆಗೆದಿಟ್ಬಿಡುದ್ರಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಇಲ್ಲಿಗೆ ಈ ವ್ಲಾಗ ಮುಗಿಸ್ತೇನೆ ರೀ. ಇನ್ನು ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೇನೆ ರೀ.